ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತು ಸಂಕ್ರಾಂತಿ ಸ್ಪೆಷಲ್ ಕರ್ಚಿಕಾಯಿ. ನಾವೆಲ್ಲರೂ ಇಲ್ಲಿ ನಮ್ಮಲ್ಲಿ ಹೊಳಿ ಗಂಗಮ್ಮನ ಜಾತ್ರೆ ಆಗ್ತೈತಿ, ಅಂದ್ರೆ ಮಲಪ್ರಭಾ ನದಿದು ಗಂಗಾಂಬಿಕಾ ದೇವಿದು. ಅದಕ್ಕೆ ನಾವೆಲ್ಲರೂ ಈ ಥರ ಎಲ್ಲ ಥರ ಅಡುಗೆ ಮಾಡಿರ್ತೇವೆ. ಕರ್ಚಿಕಾಯಿಗೆ ಕೊಬ್ಬರಿ, ಬೆಲ್ಲ, ಒಂದು ಸ್ವಲ್ಪ ಕಡಲೆಬೇಳೆ, ಬಿಳಿ ಎಳ್ಳು, ಆಮೇಲೆ ಶೇಂಗಾ ಕಾಳು ಒಂದು ಸ್ವಲ್ಪ ಹುರಿದ ಸಪ್ಪಿ ಸುಲಿದು ಇಟ್ಕೋಬೇಕು. ಮತ್ತು ಕಂಪಿನ ಸಾಮಾನು ಅಂದ್ರೆ ಏಲಕ್ಕಿ, ಲವಂಗ ಮತ್ತು ಜಾಜಿಕಾಯಿ, ಗಸಗಸಿ. ಈ ಥರ ಇದು ಕರ್ಚಿಕಾಯಿ ಪುಡಿ ಮಾಡೋಕ್ಕಷ್ಟ. ಕರ್ಚಿಕಾಯಿ ರೆಸಿಪಿ ಇದೊಂದು ಸ್ವಲ್ಪ ಭಾಳ ಐತಿ, ಲಾಂಗ್ ಆಗೈತಿ ವಿಡಿಯೋ ಇದು. ಹಿಟ್ಟು ನಾದೋದು ಅದು ಬೇರೆ ಇರ್ತೈತಿ, ಇದು ಒಳಗೆ ಸ್ಟಫಿಂಗ್ ಅಂತೀವಲ್ಲ ಅದ್ರದ್ದು ಇದೆಲ್ಲ. ಅವನ್ನ ಕಡಲೆಬೇಳೆ ಮೊದಲು ಒಂದು ಸ್ವಲ್ಪ ಚಂದಗ ಹುರ್ಕೋಬೇಕು. ಅವನ್ನ ಒಂದೊಂದು ಸಾಮಗ್ರಿಗಳನ್ನು ಹುರ್ಕೋಬೇಕು. ಕೊಬ್ಬರಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಕಡಲೆಬೇಳೆ ಮಾತ್ರ ಚಂದಗ ಹುರ್ಕೋಬೇಕು. ಅವನ್ನೆಲ್ಲ ಒಂದು ಸ್ವಲ್ಪ ಕೆಂಪಾಗೋ ಟೈಪ, ಕಲರ್ ಚೇಂಜ್ ಆಗೋ ಮಟ್ಟ. ಕೊಬ್ಬರಿ ಮಾತ್ರ ಒಂದು ಸ್ವಲ್ಪ ಹುರಿದು ತೆಗೆದಿಟ್ಕೋಬೇಕು. ಬಿಳಿ ಎಳ್ಳು ಚಟಪಟ ಅನ್ನೋ ಹಂಗೆ ಅದನ್ನು ಹುರಿದಿಟ್ಕೋಬೇಕು. ಶೇಂಗಾ ಕಾಳು ಮೊದಲು ಹುರಿದು ನಾನು ಬೇಳೆ ಸಿಪ್ಪೆ ಸುಲಿದು ಇಟ್ಕೊಂಡಿದ್ನಿ. ಆಮೇಲೆ ಇದನ್ನು ಏಲಕ್ಕಿ ಪುಡಿ ಮಾದೇಲಿಗೂ ಬರ್ತೈತಿ, ಎಲ್ಲ ಸ್ವೀಟ್ ಸಾಮಾನ್ಕಂತೂ ನಾ ಹಾಕಿ ಹಾಕಿರ್ತನು, ನಾ ಒಂದಿಟ್ಟು ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿರ್ತನು. ಏಲಕ್ಕಿ ಲವಂಗ ಹುರಿದ್ನಿ, ಅದ್ರೊಳಗೆ ನಾವು ಸ್ವಲ್ಪ ಜಾಜಿಕಾಯಿ ಮುರಿದು ಹಾಕಿದ್ನಿ. ಆಮೇಲೆ ಗಸಗಸಿ ಇವನ್ನೆಲ್ಲನೂ ಕೂಡೇ ಹುರಿದ್ನಿ. ಆಮೇಲೆ ರುಬ್ಬುವಾಗ ಮಾತ್ರ ನಾನು ಸಪ್ರೇಟ್ ಸಪ್ರೇಟ್ ಪೇಸ್ಟ್ ಮಾಡ್ಕೊಂಡನು, ಅಂದ್ರೆ ಪೌಡ್ರ್ ಮಾಡಿ ಇಟ್ಕೊಂಡನು. ಮೊದಲು ಜಾಜಿಕಾಯಿ ಅಷ್ಟು ಅದ್ರಾಗಿನೂ ಆರೇಶಿ ದೊಡ್ಡ ದೊಡ್ಡ ತೆಗೆದು ಆರೇಶ್ ಕಾಸ ಅದನ್ನು ಒಂದು ಸ್ವಲ್ಪ ಪುಡಿ ಮಾಡಿ, ಅದು ಪುಡಿ ಆದಿಂದ ಗಸಗಸಿ ಹಾಕಿದ್ನಿ. ಗಸಗಸಿ ಮಾಡಿ ಕಾಸು ಇದನ್ನು ಒಂಥರ ಪುಡಿ, ಇದೊಂದು ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೇನೆ. ಆಮೇಲೆ ಏಲಕ್ಕಿ ಲವಂಗ ಇದನ್ನೊಂದು ಪುಡಿ ಮಾಡಿ ಇದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತಾನು. ಇವೆರಡೂ ಪುಡಿ ನೀವು ಯಾವುದೇ ಸ್ವೀಟಿಗಾದರೂ ಹಾಕಿದ್ರು ಟೇಸ್ಟ್ ಬರ್ತೈತಿ. ಅದರ ಸಂಬಂಧ ಇವನ್ನ ಮಾಡಿಟ್ಕೊಂಡನು. ಜಾರಿಗೆ ಶೇಂಗಾ ಕಾಳು ಒಂದು ಸ್ವಲ್ಪ ಪೌಡ್ರ್ ಪೌಡ್ರ್ ಮಾಡ್ಕೋಬೇಕು, ಪೂರ ಸಣ್ಣಗೆ ಪುಡಿ ಮಾಡಬಾರ್ದು ಇದನ್ನು. ಮತ್ತು ಬಿಳಿ ಎಳ್ಳನ್ನು ಅದನ್ನು ಅದ್ರೊಳಗನ ಪುಡಿ ಮಾಡಿ ಇಟ್ಕೋಬೇಕು. ಇವನ್ನೆಲ್ಲ ಪೌಡ್ರ್ ಮಾಡಿ ಸಪ್ರೇಟ್ ಸಪ್ರೇಟ್ ಒಂದು ಸ್ವಲ್ಪ ಎತ್ತಿಟ್ಕೋಬೇಕು. ಅವನ್ನ ಯಾವ ಪ್ರೊಸೀಜರ್ ಕಲಿಸ್ಬೇಕು ಅನ್ನೋದು ನಿಮಗೆ ಮುಂದೆ ಹೇಳ್ತೇನೆ ನಾನು. ಆಮೇಲೆ ಇದಕ್ಕೆ ಏನು ಬೆಲ್ಲ ತೊಗೊಂಡಿರ್ತೀವಲ್ಲ, ನಾನು ಇದಕ್ಕೊಂದು ಅರ್ಧ ಕೆಜಿ ಅಷ್ಟು ಬೆಲ್ಲ ತೊಗೊಂಡನು. ಕಡ್ಲಿಬೇಳೆ ಹುರಿದಿಟ್ಕೊಂಡಿರ್ತಲ್ಲ, ಈಗ ಅದನ್ನು ಮಿಕ್ಸಿ ಒಳಗೆ ಪುಡಿ ಮಾಡಿ ಕಾಸ ಇದಕ್ಕೆ ಹಾಕಬೇಕು. ಅಂದರೆ ಇದನ್ನು ಚಾನಿಸ್ಕೋಬೇಕು ಕಡ್ಲಿ ಹಿಟ್ಟು. ಅದನ್ನು ನೀವು ಒಂದು ಭಾಳಷ್ಟು ಬೇಕನ್ನೋರು ಗಿರ್ನಿಗೂ ಕೊಡ್ಬೋದು. ಇದನ್ನು ಸ್ವಲ್ಪ ಪ್ರಮಾಣ ಐತೆ ನಾನು ಇದ್ರೊಳಗನ ಮಾಡ್ಕೊಂಡಿರ್ತನು. ಇವಾಗ ನೋಡ್ರಿ, ಬಿಳಿ ಎಳ್ಳಿನ ಪುಡಿ, ಆಮೇಲೆ ಶೇಂಗಾ ಕಾಳು, ಕೊಬ್ಬರಿ, ಇವನ್ ಮೂರೂ ಏನಿರ್ತೈತಲ್ಲ ಬೆಲ್ಲದ ಮೇಲೆ ಕಡ್ಲಿ ಹಿಟ್ಟಿನ ಚಾನ್ಸಿಕೊಂಡಿರ್ತಲ್ಲ, ಅದನ್ನು ಒಂದು ದಿವ್ಸ ರಾತ್ರಿ ಇಡೀ ದಿವಸ ರಾತ್ರಿ ಎಲ್ಲ ಆರಾಕ್ ಬಿಡಬೇಕು. ಆರಿದಿಂದ ಮಾರನೇ ದಿವಸ ಅದನ್ನು ಒಂದು ಸ್ವಲ್ಪ ಮಿಕ್ಸಿ ಒಳಗೆ ಒಂದು ಸ್ವಲ್ಪ ಹಾಕೊಂಡಾಗ ಹಿಂಗೆ ಇರ್ತೈತಿ ಇದು. ನಾವು ಮಿಕ್ಸಿ ಒಳಗೆ ಮಾಡಿ ಅದನ್ನು ಪುಡಿ ಮಾಡಿ ಇಟ್ಕೊಂಡ್ರಂದ್ರೆ ಈ ಟೈಪ್ ಆಗ್ತೈತಿ. ಅದನ್ನು ಒಂದೊಂದು ಒಂದೊಂದು ಜಾರ್ ನಾವು ಒಂದು ಸ್ವಲ್ಪ ನೋಡ್ರಿ ಈಗ ಗೊತ್ತಾಗ್ತೈತಿ. ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡು ಒಂದು ಒಂದು ಸ್ವಲ್ಪ ತಿರುಗಿಸ್ರೆ ಹಿಂಗೆ ಆಗ್ತೈತಿ. ಮೊದಲು ನಾವು ಮೊದಲೇ ದಿವ್ಸ ರಾತ್ರಿ ಏನು ಬೆಲ್ಲಕ್ಕೆ ಕಡ್ಲೆ ಹಿಟ್ಟು ಹಾಕಿಟ್ಟಿರ್ತವಲ್ಲ, ಅದು ಒಂದು ಸ್ವಲ್ಪ ಕಾಳು ಕಾಳು ಇರ್ತೈತಿ. ನೀವು ಒಂದು ಸ್ವಲ್ಪ ಮಿಕ್ಸಿ ಒಳಗೆ ಪುಡಿ ಮಾಡಿದ್ರಂದ್ರೆ ಸಣ್ಣಗೆ ಅದಂದ್ರೆ ಕರ್ಚಿಕಾಯಿ ನಿಮಗೆ ಒತ್ತು ಆಗೋದು ಮುಂದೆ ಪ್ರಾಬ್ಲಮ್ ಆಗಂಗಿಲ್ಲ. ಆಮೇಲೆ ಬಿಳಿ ಎಳ್ಳು, ಶೇಂಗಾ ಕಾಳು, ಕೊಬ್ಬರಿ ಎಲ್ಲ ಹಾಕಿ ಕಾಸು ಮಿಕ್ಸ್ ಮಾಡ್ಕೊಂಡು, ಆಮೇಲೆ ಏಲಕ್ಕಿ ಪುಡಿ, ಗಸಗಸೆ ಪುಡಿ ಏನೋ ಒಂದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದಿಲ್ಲ, ಅವನು ಮಾಡಿಟ್ಕೊಂಡು ಪುಡಿ ಇದು ಸ್ಟಫಿಂಗಿಗೆ ರೆಡಿ ಮಾಡಿ ಇಟ್ಕೊಂಡು. ಇದು ಹಿಟ್ಟು ನಾದಾಕ ನಾನು ನಂದು ಎಲ್ಲರೂ ಗೊತ್ತಿರ್ತೈತಿ ಚಿರೋಟಿ ಅದು ಹೆಂಗೆ ನಾದ್ತಾನ ಅಂತೇಳಿ. ಒಂದು ಸ್ವಲ್ಪ 1-2 ತಾಸು ಮೊದಲು ನಾನು ರವಾ ನೆನೆ ಹಾಕೀನಿ. 1-2 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕೀನಿ. ಒಂದು ಅರ್ಧ ಕೆಜಿ ಮೈದಾ ಹಿಟ್ಟು ಹಾಕಿ ಹಾಕಿ ಕಾಸ ಒಂದು ಸ್ವಲ್ಪ ಎಣ್ಣೆ ಕಾಶಿ ಹಾಕಿ ಕಾಸ ಹಿಟ್ಟು ಇದನ್ನು ಗಟ್ಟಿಗೆ ನಾದಿಡ್ಬೇಕು. ಒಬ್ಬೊಬ್ಬರ ಉಪ್ಪು ಹಾಕ್ತಾರು, ನಾವು ಮಾತ್ರ ಉಪ್ಪು ಹಾಕಂಗಿಲ್ಲ. ಈ ರೀತಿ ಅದನ್ನು ಚಂದಗ ಗಟ್ಟಿಗೆ ನಾದಿಟ್ಕೊಂಡ್ರಂದ್ರೆ ಕರ್ಚಿಕಾಯಿ ಚಲೋ ಆಗ್ತಾವು. ಹಿಟ್ಟು 2 ತಾಸು ನೆನೆದ ಕೂಡಲೇ ಇದನ್ನು ಲತ್ತಿಗುಣಿ ಸಹಾಯದಿಂದ ಒಂದು ಸ್ವಲ್ಪ ಹೋಳ್ಗೆ ಮಣಿ ಮೇಲೆ ಹಿಂಗೆ ಬಡದ್ರೆ ಹಿಟ್ಟು ಪಳ್ಳಾಕತಿ. ಮತ್ತು ನಾವು ಏನೋ ಚಿರೋಟೆ ಮಾಡಲಿ, ಕರ್ಚಿಕಾಯಿ ಮಾಡಲಿ, ಅದು ಪಳ್ಳಾಗ್ತಾವ ಅನ್ನೋ ಸಂಬಂಧ. ಇದು ಕರ್ಚಿಕಾಯಿ ಹಿಟ್ಟಿಗೆ ನಾವು ಲಟ್ಸೊಳಕ್ಕೆ ಮೈದಾ ಹಿಟ್ಟು ಒಂದು ಸ್ವಲ್ಪ, ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಎರಡೂ ಮಿಕ್ಸ್ ಮಾಡಿ ಇಟ್ಕೊಂಡು ಈ ರೀತಿ ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೊಂಡು ಕರ್ಚಿಕಾಯಿ ಮಾಡಾಕ ರೆಡಿ ಮಾಡಿಕೊಂಡು ಇವನ್ನ ಫಸ್ಟ್ಗೆ ಹಿಂಗೆ ಎಲೆ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ಕಾಸ ಒಮ್ಮೆ ಒಬ್ಬರ ಅಂತೂ ಮಾಡೋಕ್ಕಾಗಂಗಿಲ್ಲ, ಇವನ್ನ ಒಂದು ಇಬ್ಬರರ ಬೇಕು. ನನ್ನ ಸಹಾಯಕ ಲಕ್ಷ್ಮಿ, ಶಿಲ್ಪ ಎಲ್ಲರೂ ಬಂದಿದ್ರು. ಇವನ್ನ ಎಲೆ ಲಟ್ಸಿರ್ತವಲ್ಲ, ಇವನ್ನ ಒಂದು ಮನಿ ಮೇಲೆ ಹಿಂಗೆ ಹಾಕೊಂಡು ಕಾಸ ಅದು ಸ್ಟಫಿಂಗ್ ಪೌಡ್ರ್ ಬಿರ್ತೈತಲ್ಲ ಬೆಲ್ಲದ್ದು, ಅದನ್ನು ಈ ರೀತಿ ತುಂಬಬೇಕು. ಇದನ್ನು ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು ಸ್ವೀಟಿಗೆ. ಇದು ಹಾಲಿಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಕಾಸ ಹಿಂಗೆ ಕಲೀಶ್ ಕಾಸ ಅದೇನು ತುಂಬಿರ್ತವಲ್ಲ ಇದು ಸುತ್ತು ಕಡೆ ಒಂದು ಸ್ವಲ್ಪ ಇದನ್ನು ಹಚ್ಚಬೇಕು. ಒಬ್ಬೊಬ್ರು ಕರ್ಚಿಕಾಯಿ ಮಾಡಿದವ್ರಿಗೆ ಗೊತ್ತಿರ್ತೈತಿ, ನಾನು ಮಾಡ್ದವ್ರಿಗೆ ಅಷ್ಟೇ ಗೊತ್ತಿಲ್ದವ್ರಿಗೆ ಅಷ್ಟೇ ನಾನು ಡೀಟೇಲ್ ವಿಡಿಯೋ ಹೇಳಾತನು. ಹೊಸಾದ ಏರ್ಬಡ್ ಸಹಾಯದಿಂದ ಒಂದು ಸ್ವಲ್ಪ ಹಿಂಗೆ ಕಡ್ಡಿಲೆ ಕೊರೆದ ಕಾಸ ಇವನ್ನ ಒತ್ತಬೇಕು, ಚಂದಗ ಒತ್ತಬೇಕು. ಇಲ್ಲಿ ನೋಡ್ರಿ, ಎರಡನ್ನು ತೋರಿಸಿದನ್ನು ನಾನು ನಿಮಗೆ. ಹಿಂಗೆ ಈ ಕಡೆ ಎಲ್ಲ ಹಚ್ಚಿದ್ರೆ ಅದು ಸ್ಟಫಿಂಗಕ್ಕೆ ಮತ್ತು ಹಿಟ್ಟ ರಿಕ್ಕ ಹತ್ಕೋತೈತಿ. ಈ ರೀತಿ ನಾವು ಹತ್ತಿಟ್ರೆ ಎಣ್ಣೆ ಕರಿ ಒಳಗೆ ಅವ ಬಿಚ್ಚಂಗಿಲ್ಲ. ಹಿಂಗೆ ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕಸ ಇದಕ್ಕೆ ಚೀರ್ಣ ಅಂತೇವೆ ನಾವು. ಚೀರ್ಣದ ಸಹಾಯದಿಂದ ಈ ರೀತಿ ಕೊರಿಬೋದು. ಒಬ್ಬೊಬ್ಬರು ಇದು ಚೀರ್ಣ ಇಲ್ದ್ರೂ ನೀವು ಪಿಜ್ಜಾ ಕಟರ್ ಇರ್ತೈತಲ್ಲ, ಅದ್ರ ಸಹಾಯದಿಂದನೂ ನೀವು ಈ ರೀತಿ ಕಟ್ ಮಾಡ್ಕೋಬೇಕು. ಇವು ಕರ್ಚಿಕಾಯಿ ಇವನ್ನ ಕರಿಯೋಕೆ ರೆಡಿ ಅದು. ಈ ರೀತಿ ಮೊದಲೆಲ್ಲ ಸ್ಟಫಿಂಗ ಆಮೇಲೆ ಒತ್ತೋದು ಎಲ್ಲ ಮಾಡಿಟ್ಕೊಂಡು ಹಿಂಗೆ ಒಂದಿಷ್ಟು ಒಮ್ಮೆ ಒಂದು ಅರ್ಧ ಕೆಜಿ ಅಷ್ಟದು ಒಮ್ಮೊಮ್ಮೆ ಮಾಡಿಟ್ಕೋತವು. ಸೊ ಸ್ವಲ್ಪ ಮಾಡಿಟ್ಕೊಂಡು ಎಣ್ಣೆ ಒಳಗೆ ಕರಿಯಾಕ ಸ್ಟಾರ್ಟ್ ಮಾಡಿದ್ದು. ಈ ರೀತಿ ಕರ್ಚಿಕಾಯಿ ಎಲ್ಲ ಕರೆದ ರೆಡಿ ಮಾಡಿಕೊಂಡು ಹಿಂಗೆ ಮಾಡಿದ್ರೆ ಕರ್ಚಿಕಾಯಿ ರೆಡಿ ಆಯಿತು. ಇವನ್ನ ನೀವೆಲ್ಲರೂ ಕುಬ್ಸ ಮಾಡೋಕ್ಕಾಗಲಿ, ಬೈಕುಟ್ಕಾಗಲಿ, ಉತ್ತರ ಕರ್ನಾಟಕದ ಕಡೆ ಫಸ್ಟ್ ಬರೋದನ್ನ ಕರ್ಚಿಕಾಯಿನ. ಯಾವುದೋ ಒಂದು ಬಾಯ್ಕೂಟ, ಕುಬಸ, ಏನೋ ಫಂಕ್ಷನ್ಗಳಿದ್ರು, ಮದುವೆ, ಹಂದ್ರ ರೊಟ್ಟಿ ಏನೇ ಇದ್ರೂ ಮೊದಲು ಮಾಡೋದು ಕರ್ಚಿಕಾಯಿನ ಮಾಡ್ತೀವಿ ನಾವು ಈ ಕಡೆ ಸೈಡ. ನೀವು ಎಲ್ಲರೂ ಯಾರು ಬರಂಗಿಲ್ಲಲ್ಲ, ನಾನು ಇದನ್ನು ಫುಲ್ ಡೀಟೇಲ್ ವಿಡಿಯೋ ಹಾಕಿದ್ದೆನು. ನೀವೆಲ್ಲರೂ ಮಾಡಿ ನೋಡ್ರಿ ನಿಮ್ಮಲ್ಲೇ. ನೀವು ಎಲ್ಲರೂ ಈ ರೀತಿ ನಿಮ್ಮ ಮನ್ಯಾಗ ಸುಸ್ವಲ್ಪ ಆದರೂ ಮಾಡ್ಕೋರಿ. ನಾನು ಭಾಳ ಕ್ವಾಂಟಿಟಿ ಒಳಗೆ ಮಾಡಿದೆನು. ಇದೇ ಪ್ರೊಸೀಜರ ನೀವು ಸ್ವಲ್ಪ ಮಾಡ್ಕೋತಾನಂದ್ರೆ ಪಾವು ಕಿಲೋ ಬೆಲ್ಲ, ಅದಕ್ಕನ ಕಡಿಮೆ, ಅದಕ್ಕಿಂತ ಅರ್ಧ ಅರ್ಧ ಕಡಿಮೆ ಹಾಕ್ರಿ. ಬಿಳಿ ಎಳ್ಳ, ಶೇಂಗಾ ಕಾಳು, ಏಲಕ್ಕಿ ಪುಡಿ ನಾವು ಎಷ್ಟು ಹಾಕ್ತೇವಲ್ಲ ಅಷ್ಟು ರುಚಿ ಬರ್ತೈತಿ. ಒಬ್ಬೊಬ್ಬರ ಈ ಕಡ್ಲೆ ಹಿಟ್ಟು ಬದಲಿ ಪುಟಾಣಿ ಹಿಟ್ಟು ಹಾಕ್ತಾರು. ಹಾಗೂ ಮಾಡಿ ನೋಡ್ರಿ, ಹಿಂಗೂ ಮಾಡಿ ನೋಡ್ರಿ. ಕಡ್ಲೆ ಹಿಟ್ಟು ಹಾಕಿದ್ರನ ಅದು ರುಚಿ ಜಾಸ್ತಿ ಆಗ್ತೈತಿ. ಅದ್ರ ಸಂಬಂಧ ನಾವು ಕಡ್ಲೆ ಬೇಳೆ ಹಿಂಗೆ ಮನೇಲಿ ಹುರಿದ ಮಿಕ್ಸಿ ಒಳಗೆ ಪುಡಿ ಮಾಡಿ ಹಾಕ್ತೇವು. ನೀವು ಈ ರೀತಿ ಎಲ್ಲರೂ ಕರ್ಚಿಕಾಯಿ ಮಾಡ್ಕೊಂಡು ನೋಡ್ರಿ. ನಿಮಗೆಲ್ಲರಿಗೂ ಚಲೋ ಅನಿಸ್ರೆ ನನಗೆ ಮೆಸೇಜ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ನಿಮಗೆಲ್ಲರಿಗೂ ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತೀರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you. ಮತ್ತು ನಾನು ಇದು ಕರ್ಚಿಕಾಯಿ ರೆಸಿಪಿ ಒಂದು ಸ್ವಲ್ಪ ಲಗುನ ಹಾಕಬೇಕಾಗಿತ್ತು, ಅದು ಹಾಕಾಕ ನನಗೆ ಟೈಮ್ ಆಗಲಿಲ್ಲ. ಅಂದ್ರೆ ಸಂಕ್ರಾಂತಿ ಸ್ಪೆಷಲ ನಿನ್ನೆ ನಾನು ಜೋಳದ ಬಾನ ಮಾಡಿದ್ನಿ. ಒಂದೊಂದು ಒಂದೊಂದು ಸ್ಪೆಷಲ್ ಮಾಡಿ ಹಾಕತನು. ಇವಾಗ ಆದ್ರೆ ನೀವು ಮಾಡ್ಕೋರಿ, ಆಗಲಿಲ್ಲ ಅಂದ್ರೆ ಮತ್ತೆ ಯಾವಾಗಾದರೂ ಮಾಡ್ಕೊಂಡು ತಿಂದು ಕಾಸ ನನಗೆ ನೀವು ಹೆಂಗೆ ಐತೆ ಅನ್ನೋದು ಮೆಸೇಜ್ ಮೂಲಕ ಹೇಳ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬರು 300 ಮೇಲಾಗಿದ್ದರು. ಎಲ್ಲ ಸಬ್ಸ್ಕ್ರೈಬರ್ಗೆ ತುಂಬ ಧನ್ಯವಾದಗಳು. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.